ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಗೌರಿಬಿದ್ನೂರ್ ಹತ್ರ ಅಲಿಪುರ ಗ್ರಾಮದಲ್ಲಿ ನಾನು ಇವತ್ತು ನಾನು ಈ ಟೊಮೊಟೊ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ನಮ್ಮ ಅಬ್ಬಾಸ್ ಭಾಯ್ ಅವರು ತೋಟದಲ್ಲಿ. ಮತ್ತು ಅದೇ ರೀತಿ ನಮ್ಮ ಪರಿಚಯ ಕೂಡ ನಮ್ಮ ಅಬ್ಬಾಸ್ ಭಾಯ್ ಅವ್ರಿಗೆ ನಮ್ಮ ಯೂಟ್ಯೂಬಿಂದನೇ ಆಗಿದ್ದು. ಲಾಸ್ಟ್ ಟೈಮ್ ಕೂಡ ಇವ್ರ ಕಡೆಯಿಂದ ಒಂದು ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೆ. ಟೊಮೊಟೊ ಗಿಡ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ನಮ್ಮ ಯೂಟ್ಯೂಬ್ ನೋಡಿ ಅವ್ರಿಗೆ ತುಂಬ ಸಂತೋಷ ಆಯಿತು. ಮತ್ತು ಪ್ರಾಡಕ್ಟ್ ಕೂಡ ಯೂಸ್ ಮಾಡಿದ್ರು. ಮತ್ತು ಆ ಬೆಳೆ ಆದ ನಂತರ ಇವತ್ತು ಈ ಬೆಳೆಗೆ ಕೂಡ ನಮ್ಮದು ಸ್ಟಾರ್ಟಿಂಗಿಂದ ಯೂಸ್ ಮಾಡಿದ್ದಾರೆ. ಸೊ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ನಿಮ್ಮ ಕಣ್ಣು ಮುಂದೆ ಕೂಡ ಇದೆ. ಮತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡ್ತಾ ನಮ್ಮ ಅಬ್ಬಾಸ್ ಭಾಯ್ ಅವ್ರಿಗೆ ಏನೆಲ್ಲ ಅನುಕೂಲ ಆಯಿತು, ಯಾಕೆಂದರೆ ಈ ಪ್ರಾಡಕ್ಟು ಸ್ಟಾರ್ಟಿಂಗಿಂದನೇ ಬಳಕೆ ಮಾಡಿದ್ದಾರೆ, ಅವ್ರ ಕಡೆಯಿಂದ ಏನೆಲ್ಲ ಅನುಕೂಲ ಆಗಿದೆ ಅಂತ ನಾವು ತಿಳ್ಕೊಳ್ಳೋಣ. ಬೈ ನಮಸ್ಕಾರ.
ನಮಸ್ಕಾರ.
ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಈಗ ನಿಮಗೆ ತುಂಬಾ ನಿಮಗೆ ಅನುಕೂಲ ಮಾಡಿಕೊಟ್ಟಿದೆ, ತುಂಬ ಖುಷಿ ಕೂಡ ಆಗ್ತಾ ಇದೆ ನಿಮಗೆ.
ಹಂಡ್ರೆಡ್
ಸೊ ಅದ್ರ ಬಗ್ಗೆ ನೀವು ಟೊಮೊಟೊ ಹಳೆ ಬ ಹಳೆ ಬೆಳೆಗೂ ಯೂಸ್ ಮಾಡಿದ್ದೀರಾ, ಈಗ ಹೊಸ ಬೆಳೆಗೂ ಯೂಸ್ ಮಾಡಿದ್ದೀರಾ, ಏನೆಲ್ಲ ಅನುಕೂಲ ಆಗಿದೆ ಅಂತ ನಮ್ಮ ರೈತರಿಗೆ ನೀವು ತಿಳಿಸ್ಕೊಡ್ತೀರಾ?
ಖಂಡಿತ.
ಹಾಂ, ಸೊ
ಹಳೇ ಇದ್ರಾಗೆ ಅರ್ಧ ಸ್ವಲ್ಪ
नहीं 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 इधर दिखाओ. ಹಾಂ,
ಹಂಡ್ರೆ ಅರ್ಧಕ್ಕೆ ನಾನು ಅರ್ಧ ಬೆಳೆ ಇದ್ರೋದ್ರಿಂದ ನಾನು ಯೂಸ್ ಮಾಡಿದ್ದಕ್ಕೆ ಯೂಟ್ಯೂಬ್ಗೆ ನಿಮ್ಮ ಇದು ನೋಡಿಕೊಂಡು ಮತ್ತು ಹೊಸದು ಮೂರು ಎಕರೆ ಇವಾಗ ಮಾಡಿದ್ದೀನಿ.
ಓಕೆ ಓಕೆ ಓಕೆ. ಮೂರು ಎಕರೆ ಮಾಡಿದ್ದೀರಾ? ಸ್ವಲ್ಪ ಜ್ವರ ಮಾತಾಡಿ ಬೈ.
ಮೂರು ಎಕರೆ ಮಾಡಿದ್ದೆ ಮೂರು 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 ಎಕರೆ ಮಾಡಿದ್ದೀನಿ.
ಹಾಂ, ಮೂರು ಎಕರೆ ಮಾಡಿದ್ದೀರಾ, ಓಕೆ. ಹಾಂ,
ಅದು ನನಗೆ ನಲವತ್ತು ದಿವಸದ್ದು ಈ ಗಿಡ ಇವಾಗ ಸದ್ಯಕ್ಕೆ ಇರೋದು ಕರೆಕ್ಟ್ ಇವತ್ತದ್ದು ನಲ ನಲವತ್ತು ದಿವಸದ್ದು ಆಗಿರೋದ್ರಿಂದ ಈ ಎಲೆನ ಸ್ಟ್ರಂಕು ದಪ್ಪ ಬಂದೈತೆ, ರೋಗ ಯಾವುದು ಕಾಣ್ತಾ ಇಲ್ಲ.
ನಲ್ವತ್ತು, ಓಕೆ. ಹಾಂ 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 ಓಕೆ. ಹಾಂ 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 ಓಕೆ ಓಕೆ. ಹಾಂ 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 thank thank you bye.
ಒಳ್ಳೆ ಪ್ರಾಜೆಕ್ಟ್ ಕೊಟ್ಟಿದ್ದೀರಾ, ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಪ್ರತಿ ಸರಿ ಎರಡು ವರ್ಷದಿಂದ ಕೆಮಿಕಲ್ ಬಡಿಸಿ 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 ಸುಸ್ತಾಗಿದ್ದೆ.
ಹಾಂ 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 ಓಕೆ. ಸುಸ್ತಾಗಿದ್ರಿ, ಓಕೆ
ನಾನು ಸುಸ್ತು ಬೇಡ ಬೇಡ ಬೇಸಾಯ ಅಂದ್ಕೊಂಡಿದ್ದೆ.
ಓಕೆ.
ಕೊನೆಯದಾಗಿ ದೇವ್ರು ನಿಮಗೆ ನನಗೆ ಪರಿಚಯ ಮಾಡಿಕೊಟ್ಟ, ಯು ಯೂಟ್ಯೂಬ್ನಿಂದ ಪರಿಚಯ ಮಾಡಿಕೊಟ್ರು.
ಹಾಂ ಹಾಂ ಯೂಟ್ಯೂಬಿಂದ ಪರಿಚಯ ಮಾಡಿಕೊಟ್ರು ನಮಗೆ, ಓಕೆ. ಹಾಂ ಹಾಂ ಹಾಂ
ಆಮೇಲೆ ಈ ಗಿಡ ಈ ಇಷ್ಟೊತ್ತಿಗೆ ಬಂದೈತೆ, ಅದಕ್ಕೆ ಭಾಳ ಸಂತೋಷ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ.
ಓಕೆ. ಭಾಳ ಸಂತೋಷ ಆಗ್ತಿದೆ ನಿಮಗೆ. ಓಕೆ. ಹಳೆ ಬೆಳೆಗೆ ಮತ್ತು ಈ ಬೆಳೆಗೆ ಸ್ಟಾರ್ಟಿಂಗಿಂದ ಯೂಸ್ ಮಾಡಿದ್ದೀರಾ, ಡಿಫ್ರೆನ್ಸ್ ಯಾವ ಥರ ಇದೆ ಬೈ?
ಡಿಫ್ರೆನ್ಸು ನನ್ನ ಪ್ರಕಾರ ನೈಂಟಿ ಪರ್ಸೆಂಟ್ ಡಿಫ್ರೆನ್ಸ್ ಐತೆ.
ನೈಂಟಿ ಪರ್ಸೆಂಟ್ ಡಿಫ್ರೆನ್ಸ್ ಇದೆ.
ಹಳೆ ಇದ್ರಾಗೆ ಈ ಸ್ಟೇಜ್ ಬರುವಾಗ ಈ ಗಿಡ ಎಲ್ಲ ಸ್ವಲ್ಪ ಇನ್ನೂ ಚಿಕ್ಕದು ಇತ್ತು, ಎಲೆ ಎಲ್ಲ ಸ ಚಿಕ್ಕದು ಕಾಣ್ತಾ ಇತ್ತು, ರೋಗಗಳು ಜಾಸ್ತಿ ಬಂತು.
ಓಕೆ. ಹಾಂ, ಚಿಕ್ಕದಿತ್ತು, ಓಕೆ ಓಕೆ. ಹಾಂ ಹಾಂ ಜಾಸ್ತಿ ಬರ್ತಾಯಿತ್ತು, ಏನಿಲ್ಲ.
ಇವಾಗ ರೋಗಗಳು ಏನಿಲ್ಲ ನನ್ನ ಹತ್ರ, ದೇವ್ರ ದಯನಿಂದ ರೋ ರೋಗ ಏನಿಲ್ಲ, ಸದ್ಯಕ್ಕೆ ಕರೆಕ್ಟಾಗೈತೆ.
ಓಕೆ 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 ಓಕೆ.
ಇದ್ರ ಮುಂಚೆ ದೇವ್ರ ಇಚ್ಛೆ, ನಾವು ಏನು ಮಾಡ ಮಾ ನಾವು ಮಾಡೋದು ಕೆಲಸ ಮಾಡ್ತಾ ಇದ್ದೀವಿ, ಅದ್ರ ಮೇಲೆ ದೇವ್ರ ಇಚ್ಛೆ, ಬೇರೆದೇನಿಲ್ಲ.
ದೇವ್ರಿಚ್ಛೆ, ಓಕೆ ಓಕೆ ಓಕೆ. ಸ್ನೇಹಿತರೆ, ಇದು ನಮ್ಮ ಅಬ್ಬಾಸ್ ಭಾಯ್ ಅವ್ರಿಗೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ ಸ್ನೇಹಿತರೆ. ಸ್ಟಾರ್ಟಿಂಗಿಂದನೂ ಈಗ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕೂಡ ರಿಸಲ್ಟ್ ಬಂದಿದೆ. ಮತ್ತು ಅದೇ ರೀತಿ ಗಿಡ ಯಾವ ಥರ ಇದೆ ಮತ್ತು ಆಮೇಲೆ ಎಲೆ ಕ್ವಾಲಿಟಿ ಮತ್ತು ಫ್ಲವರಿಂಗು ನಾನು ನಿಮಗೆ ತೋರಿಸ್ತೀನಿ. ಬೈ, ಇದು ತಳಿ ಯಾವುದು ಬೈ? ಇದು ಸಾಹೋ ಅಂತ ಇದು ತಳಿ.
ಸಾಹು
ನಾನು ಗಿಡ ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಇದರ ದಿಕ್ಕಾವು, ಆರಾಮ್ಸೆ ದಿಕ್ಕಾವು. ಫ್ಲವರ್ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಮತ್ತು ಅದೇ ರೀತಿ ಎಲೆ ಕ್ವಾಲಿಟಿ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಪ್ರತಿಯೊಂದು ಗಿಡದಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ನಿಮಗೆ ರೋಗ ಅನ್ನೋದು ಯಾವುದೂ ಕಾಣ್ತಿಲ್ಲ. ಮತ್ತು ನಲವತ್ತ ಐದು ದಿನಕ್ಕೆ ಫ್ಲವರಿಂಗ್ ಸ್ಟೇಜಲ್ಲಿ ವೈರಸ್ ಅನ್ನೋದು ಬರುತ್ತೆ, ಬಟ್ ಇದರಲ್ಲಿ ಯಾವುದೇ ರೀತಿ ವೈರಸ್ ಇಲ್ಲ. ಫ್ಲವರಿಂಗ್ ತುಂಬ ಚೆನ್ನಾಗಿದೆ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಇವರು ಬೇಸಿಕ್ಕಿಂದ ಯೂಸ್ ಮಾಡ್ತಾ ಒಂದು ರೀತಿ ಇದು ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು. ನಾವು ತುಂಬ ದೂರದಿಂದ ಅಂದರೆ ಹೊಸಕೋಟೆಯಿಂದ ಬಂದು ಇವತ್ತು ನಾವು ಗೌರಿಬಿದನೂರು ಹತ್ರ ಇವತ್ತು ನಾವು ಈ ಪ್ರಾಡಕ್ಟ್ ನಾವು ಕೊಡ್ತಾ ಇದ್ದೀವಿ ಸ್ನೇಹಿತರೆ. ಮತ್ತು ಅದೇ ರೀತಿ ಪ್ರತಿಯೊಬ್ಬ ರೈತರಿಗೂ ಇದು ತುಂಬ ಅನುಕೂಲ ಆಗುವಂಥ ಪ್ರಾಡಕ್ಟು ಅಂತ ನಾನು ಹೇಳೋ ಹೇಳೋ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೀವು ತೋಟ ಫುಲ್ಲು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ, ವೈರಸ್ ಇಲ್ಲ, ಮತ್ತು ಫ್ಲವರಿಂಗ್ ಕೂಡ ತುಂಬ ಚೆನ್ನಾಗಿದೆ. ಅಬ್ಸರ್ವ್ ಮಾಡ್ಬೋದು ಬೈ ದರ ತುಂಬ ಚೆನ್ನಾಗಿದೆ, ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಮತ್ತು ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಅಂದರೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಿದೆ ನೀವು ಪ್ರತಿಯೊಂದು ಬೆಳೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು. ಯಾಕೆಂದರೆ ನಮ್ಮ ಯೂಟ್ಯೂಬಲ್ಲಿ ಕೂಡ ನೀವು ಚೆಕ್ ಮಾಡ್ಬೋದು, ತುಂಬ ಬೆಳೆಗಳಿಗೆ ನಾವು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ನಾವು ಕೊಟ್ಟಿದ್ದೀವಿ, ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಸೊ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಈ ವಿಡಿಯೋನ ನೀವು ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.
ಓಕೆ.